ಎಂಕಲ್ಲ ಅಪ್ಪ ಅಮ್ಮಗೆ ಎಂಕಲ್ನ ಜೋಕ್ಲ.
ಒಂದು ದಾಯಿಗಿದ್ದೆ ಮುಲ್ಪ ice cream ಸ್ಟಾಲ್ ಪಾಡುಡು.
ಕಾಸ ಆವಡುಂದಿ.
ಇಂದಿನ ಇಂದಿನ ಯುವಕರೇ ಮುಂದಿನ ಬಿಸ್ನೆಸ್ ಮ್ಯಾನ್ ಗಳಾಗ್ಬೇಕು.
ಇಂದಿನ ಪ್ರಜೆಗಳೇ ಮುಂದಿನ ಯುವಕರು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಮತ್ತೆ ಖಾಲಿ ಆಗ್ತದೆ, ಬನ್ನಿ ಬನ್ನಿ.
ಶೀತ, ಕೆಮ್ಮು, ಜ್ವರ ಯಾವ್ದು ಬರುದಿಲ್ಲ. Ideal ice cream.
ಬಜ್ಜೆ ತೋಟ ಉಂಟು.
ಅವ ಅಮ್ಮೇರ್ ಮತ್ತೆ
ಬಜ್ಜೆ ಯಾವಡೆ?
ಅಂದ್ರೆ ಬಜ್ಜೆ ಹಾಪುಡು ಮಾರ್ರೆ, ನಿನ್ನ ಕೊಟ್ಟ ಬಾಯಿ ಅವಲ ಮುಗಿಂದ.
ಕುಲ್ಫಿ ಉಂಡು, ಚಾಕೋನಟ್ಸ್ ಉಂಡು, ಚಾಕೋಬಾರ್ ಉಂಡು, ಮಿನಿ ಚಾಕೋಬಾರ್ ಉಂಡು, ಬೊಕ್ಕ ಕಾರ್ನೆಟ್ ಉಂಡು, ನಾಲ್ ಫ್ಲೇವರ್ ಉಂಡು, ವೆನಿಲ್ಲಾ, ಚಾಕ್ಲೇಟ್, ಬಟರ್ ಸ್ಕಾಚ್.
ಇಲ್ಲಿ ಸ್ಟೂಡೆಂಟ್ಸ್ ice cream ಹಾಕಿದ್ದಾರೆ. ನನ್ಗಂತೂ ಹೋಗ್ಬೇಕು. ಸ್ಟೂಡೆಂಟ್ಸ್ ಬರ್ಪೆ ಬರ್ಪೆ, ಒಂದ್ ನಿಮಿಷ ಬರ್ಪೆ. ಉಲೈ ಬರೋಡ ತೊಂದರೆ ಇರ್ತದೆ ಅದ್ ವಿಷಯ ಏನ
ಬಲೆಪ್ಪ ಅವರೇ ಬಲೆ ಮಲ್ಲೆ ಮುರ ನೆಂಚಂಡು. ಸರಿ ಆಯ್ತು ಏನ್ ಮನ?
ವಿಷಯ ಏನ ಗೊತ್ತುಂಡೆ? ಅಲ್ಪ ಜೋಕುಲೆ ಸ್ಟಾಲ್ ಮಾಡ್ದೇರ್ ಬಂಡೇರ್ ಮುಲ್ಪ ಜೋಕುಲೆ ಇರ್ಲ ತೋಜ್ಜರೆ.
ಎಂಕಲ್ಲ ಅಪ್ಪ ಅಮ್ಮಗೆ ಎಂಕಲ್ನ ಜೋಕ್ಲ, ಅಪ್ಪ ಅಮ್ಮಗೆ ಎಂಕಲ್ನ ಜೋಕ್ಲ.
ಅಂಚನೆ ನಿಕಲ್ ಪುರ ಜೋಕುಲು ಅಂತ ಅಂಚ ನಿಕಲ್ ಪುರ ದಾದ ಮಲ್ತೊಂದಿಪ್ಪುನ ಸ್ಟಡೀಸ್?
ಜೋಕುಲೆ, ಹಾ. ಏನು ಬಿ ಎಡ್ ಮಂತೊಂದುಲ್ಲ.
ಆರ್ ಈರ್
ಆರ್ ಬಿ ಸಿ.
B Com.
B com. ಈರ್ B C A.
B C A B C.
ಒಂದು ದಾಯಿಗಿತ್ತೆ ಮುಲ್ಪ ice cream ಸ್ಟಾಲ್ ಪಾಡುಡು ನಿಕ್ಲೆಗಾಂಡ್.
ಕಾಸ ಆವಡುಂದಿ.
ಯಾನ್ ಯಾನ್ ಏರ್ ನಾಕೆ ನೋಡು, ಇಂಚ್ ಇಂಚ್ ಬಲೆ ಇಂಚ್ ಬಲೆ. ಹಾ, ಯಾನ್ ಯಾನ್ ಪನ್ಪೆ ಯಾನ್ ಪನ್ಪೆ. ಹಾ ಹಾ, ಇತ್ತೆ
ಇತ್ತೆ ಭಾರತ ಒಂಜಿ ಎಕನಾಮಿ ಆತ ಮಿತ್ತು ಬೋಡಣ್ಣ ಯುವ ಜನರು ಬಿಸ್ನೆಸ್ ಇನ್ವಾಲ್ವ್ ಆವಡು.
ಸೂಪರ್ ಅಂದ್
ಹಾ, ಇನ್ವಾಲ್ವ್ ಆವಡು. ಇನ್ವಾಲ್ವ್ ಆಗಿರೋದಕ್ಕೆ ಎಲ್ಲ ಇಂದಿನ ಪ್ರಜೆಗಳೇ, ಇಂದಿನ ಯುವಕರೇ, ಇಂದಿನ ಇಂದಿನ ಯುವಕರೇ ಮುಂದಿನ ಬಿಸ್ನೆಸ್ ಮ್ಯಾನ್ ಗಳಾಗ್ಬೇಕು.
ಮುನ್ ಇಂದಿನ ಪ್ರಜೆಗಳೇ ಮುಂದಿನ ಯುವಕರು. ಹಾ ಹಾ
ಆ ರೀತಿ ಆ ನಿಟ್ಟಿನ ಕನಸನ್ನು ಇಟ್ಟುಕೊಂಡು ಇಲ್ಲಿ ನಾವು ಒಂದು ಚಿಕ್ಕದಾಗಿ ideal ದೊಡ್ಡ ಚಿಕ್ಕದಾಗಿ ದೊಡ್ಡ ಕಂಪನಿ ಒಂದು ಸ್ಟಾಲ್ ಅನ್ನು ಹಾಕಿದ್ದೇವೆ.
ಹೌದಾ?
ಹಾ, ಹಾಗೆ
ಈಗ ಹೇಗೆ ಇದನ್ನ ಪ್ರಾರಂಭ ಮಾಡ್ಲಿಕ್ಕೆ ಮೋಟಿವ್ ಏನಿದು? ಹಣ ಮಾಡೋದು ಹೌದು, ಅದು ಬಿಟ್ಟು ಇದೆಲ್ಲ ಆಗ್ಬೇಕಲ್ಲ, ಪ್ಲಾನಿಂಗ್ ಎಲ್ಲ ಯಾರು ಕೊಟ್ರು?
ಮೋಟಿವ್ ಹಾ ಪ್ಲಾನಿಂಗ್ ಎಲ್ಲ ಅದೆಲ್ಲ ಸುದೇಶ್ ಅವರಿದ್ದಾರೆ, ಇದನ್ನ ನೋಡ್ಕೊಂಡು ಸುದೇಶ ಮತ್ತು ಲಿಖಿತ್ ಅವರಿದ್ದಾರೆ, ಅವರೆಲ್ಲ ಪ್ಲಾನ್ ಹಾಕಿದ್ದಾರೆ.
ಹಾ ಹಾ ಹಾ
ನಾವೊಂದು ಅಡ್ವರ್ಟೈಸ್ ಕೊಡುವ ಅಂತ ಅಂದ್ರೆ ಅವರಿಗೆ ಗೆಳೆಯರಿಗೆ ಒಂದು ಬಿಸ್ನೆಸ್ ಅಲ್ಲಿ ಲಾಭ ಪಡೆದುಕೊಳ್ಳುವ ಪಡಿಸುವ ಅಂತ ಹೇಳಿ ಉದ್ದೇಶದಿಂದ ಬಂದದ್ದು ನಾವು ಬಂದದ್ದು.
ಹಾ ಹಾ ಬಂದದ್ದು. ಹಾ, ಈಗ ಮಾರ್ಕೆಟಿಂಗ್ ಟೆಕ್ನಿಕ್ ಎಲ್ಲ ಏನ್ ಯೂಸ್ ಮಾಡ್ತೀರಾ ಪ್ರಮೋಷನ್ ಮಾಡಕ್ಕೆ?
ನಮ್ದು ಮಾರ್ಕೆಟಿಂಗ್ ಟೆಕ್ನಾಲಜಿ ಮಾಡ್ಬೇಕಾ?
ಹಾ, ಮಾಡಿ ಮಾಡಿ. ಹಾ, Okay okay ready.
Ice cream, ice cream, ice cream ಬರ ಬರಣ್ಣ ಬರಕ್ಕ ice cream, ice cream.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಮತ್ತೆ ಖಾಲಿ ಆಗ್ತದೆ, ಬನ್ನಿ ಬನ್ನಿ.
ಶೀತ, ಕೆಮ್ಮು, ಜ್ವರ ಯಾವ್ದು ಬರುದಿಲ್ಲ. Ideal ice cream. ಬನ್ನಿ ಅಣ್ಣ, ಬೇಗ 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 ಬೇಗ, ಖಾಲಿ ಆಗ್ತದೆ.
Ice cream, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬೇಗ ಬನ್ನಿ.
ಹಾ, ಇಲ್ಲ ಅಂದ್ರೆ ಪಾಪ ಅವರು ಮರ್ಡರ್ ಆಗೋಗ್ತಾರೆ ಆ ರೇಂಜ್ಗೆ.
ಹಾ
ಅಲ್ಲ, ಎಂತ ಗೊತ್ತುಂಟಾ?
ಹಾ ಹೇಳಿ.
ದಿನ ಐದು ದಿನ ಗೊತ್ತಿಲ್ಲ, ಏನ್ ಗೊತ್ತುಂಟಾ?
ಎಂತ ಗೊತ್ತಿಲ್ಲ.
ಹಾ ಅಲ್ಲ, ನೀವು ಹೇಳಿದ್ರೆ ಗೊತ್ತಾಗ್ತದೆ.
ಗೊತ್ತುಂಟಾ?
ಹಾ
ಈರೆ ಗೊತ್ತುಂಟಾ?
ಅದು ಇರ್ ಪಂಡ ಗೊತ್ತಾ?
ಈರೆಗೆ ವಿಷಯನ ಬಂಡ
ಎಂಕಲ ಗೊತ್ತಿದೆ ಪಂಡ ಗೊತ್ತ.
ಹಾ
ಐನ್ ದಿನ ಈ ನಮ್ಮನೆ ವಾಯ್ಸ್ ಕಿರ್ಚಂಡ ಎಂಚಾವು ಮರದ
ಹಾ
ಮಲ್ಲಿಜಿ ಜನ ಶಿಟ್ಟು ಅವನಿಪ್ಪ.
ಹಾ ಅಂಚ ಈಗ ಲೇಬರ್ ಐಕ್ ಲೇಬರ್ ಡಿವಿಷನ್ ಅಂತ ಪನ್ಪೆನ್.
Labour division.
Commerce ತಗಲೆ ಗೊತ್ತುಂಟು, ಏನು ಸೈನ್ಸ್ ಸ್ಟೂಡೆಂಟ್ ನಿಮ್ಗೆ ಗೊತ್ತು, ಲೇಬರ್ ಡಿವಿಷನ್ ಪನ್ಪೆನ್.
ಅವ ಅಂಚ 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 ಈ ರೀತಿ ಸೈನ್ಸ್ ತಂದು ಬಿಸ್ನೆಸ್ ಮ್ಯಾನ್ ಅವಡುಂದು.
ಹಾ, ಬಿಸ್ನೆಸ್
ಆಮೇಲೆ ಸೈನ್ಸ್ ಧರ್ಮ ತಂದು ಇಲ್ಲ ದತ್ತ ಈಗ
ಛೇ ಅಪ್ಪಂಡ
ಅದೇ ಕಾಮರ್ಸ್ ಎತ್ತನಾಗ್ಲಿ ಪೂರ ಬಿಸ್ನೆಸ್ ಮ್ಯಾನ್ ಆಪೇರೆ, ಕಾಮರ್ಸ್ ಎತ್ತನಾಗ್ಲಿ ಕಂಪನಿ ಬೇಲೆಗೆ ಇಪ್ಪೇರು, ಸೈನ್ಸ್ ಎತ್ತನಾಗ್ಲಿ ಬೇಲೆಗೆ ಇಪ್ಪೇರು. ಅಣ್ಣ ಬಿಸ್ನೆಸ್ ಮ್ಯಾನ್ ಆಗ್ಲಿ ಏರಾಪುನ ದುಡ್ಡುದ ಮಣ್ಣು ಹಿಡಿತು ಇಂಚಿನ ಬಿ ಸಿ ಎತ್ತಂತೆ ಮೇಲೆ ಬಿಸ್ನೆಸ್ ಮ್ಯಾನ್ ಆಪುನ ಚಾನ್ಸಸ್ ಉಂಟು.
ಏರಾಪುನ ಹಾ ಚಾನ್ಸಸ್ ಉಂಟು.
ಕಾಜು ಮನೆ
ಹಾ, ಫ್ಯೂಚರ್.
ಅಂಚ ಎಂಚ ಐತೆ ನಿಕ್ಲೆಗ್ ಮಲ್ಲ ಇಬೊಕ ದಾದ ಬಿಸ್ನೆಸ್ ಮಲ್ಪೊಡುಂಡು?
ಚೂರು ಬಿಸ್ನೆಸ್ ಮಾಡ್ಬೇಕು.
ಬಿಸ್ನೆಸ್ ದಾದ ಬಣ್ಣ ಸುಮಾರು ಉಂಡು.
ಹಾ.
ಅಂಡ ಓವುಲ ಐತೆ ವರ್ಕೌಟ್ ಅಂತಿಜ್ಜಿ.
ದಾಯಪ್ಪ ದಾಯೆ?
ಹಾ, ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಉಂಡು. ಅಂಡ ಕೆಲವು ಅಡಚಣೆలు ಉಲ್ಲ.
ಇಲ್ಲಲ್ ಬಜ್ಜೆ ಇದು ತೋಟ ಇಜ್ಜ?
ಬಜ್ಜೆ ತೋಟ ಉಂಟು.
ಅವ ಅಮ್ಮೇರ್ ಮತ್ತೆ
ಬಜ್ಜೆ ಯಾವಡೆ?
ಅಂದೆ ಬಜ್ಜೆ ಆಪುಡು ಮಾರ್ರೆ, ನಿನ್ನ ಕೊಟ್ಟ ಬಾಯಿಡ್ ಅವಲ ಮುಗಿಂದ.
ಕೊಟ್ಟ ಬಾಯಣ್ಣ ನಾವು ನೋಡ್ತಿಂದ
ಬಲೆ ಬಲೆ
ಹಾ
ಆ ice cream ಬರಡೆ ಇತ್ತು ತುಲಿ ಈತ್ ಜನ ಬರ್ತೀರಿ ಈತ ice cream ಇದೆ ತನರ ಅಂಚ ಸ್ಪೆಷಲ್ ಸ್ಪೆಷಲ್ ice cream ಏನು ಮತ್ತೆ ವೆರೈಟಿ ಉಂಟು?
ಹಾ ಹಾ ಎಂಕೆಲ್ಲ ಸ್ಪೆಷಲ್ ಕಾಜು ಮಲೈ, ಕಾಜು ಮಲೈ ಸ್ಪೆಷಲ್.
ಹಾ.
ಕಾಜು ಬಣ್ಣ ಗೊತ್ತುಂಟಾ? ಕಾಜು ಬಣ್ಣ ಬೀಜ, ಬೀಜ ಬಣ್ಣವೂ ಗೊತ್ತುಂಟಾ? ಗೇರು ಬೀಜ, ಗೇರು ಬೀಜ
ಗಾಯ್ಸ್, ಕಾಜು ಬಂಡ ಬೀಜಗೆ. ಗಾಯ್ಸ್, ಕಾಜು ಬಂಡ ಗೇರು ಬೀಜಗೆ ಹೆಂಗೆ ನಡ ಗೊತ್ತಿದ್ದಾಡ ಒಂದು ಹೆಂಗ್ ಪೊಸದು ವಿಷಯ.
ಗೊತ್ತಿಜಣ್ಣ? ಐನು ಮಿಕ್ಸಿ ಕಡೆದು ಮನ್ಪುನ ice cream.
ನಿಕ್ಲೆ ಮಲ್ಪುನಾ?
ಎಂಕಲ್ಲ ideal ಆಗಿ ಮಂತ್ ಕಟ್ಬಿಡ್ತಾರೆ ಅಂಚ.
ಅಂಚ ಇದೆಂಚ ಲಾಭ ಮತ್ತ ಪುರಸುಂಡ ನಿಕ್ಲೆಗ್?
ಎಂಕಲೆ ಹಾ
ತೊಂದರೆ ಜಾಪ ನಿಂಗೆ ಸ್ಟೂಡೆಂಟ್ಸ್ ಅದ ನಡಪುನ.
ನಡಪುಣ ಅಂಚ ಪಂಡ.
ಎಂಕಲೆಗೆ ಮಲ್ಲ ಯೋಚನೆ ಇತ್ತು.
ಹಾ ಹಾ ಹಾ
ಬ್ಲ್ಯಾಕ್ ಕರೆಂಟ್ ಕೊರು, ಬ್ಲ್ಯಾಕ್ ಕರೆಂಟ್, ಬ್ಲ್ಯಾಕ್ ಕರೆಂಟ್.
ಎಂಗ್ ಎಂಗೆಲ್ಲ ದಾದ ಗೊತ್ತುಂಟಾ?
ಹಾ
ಎಂಗೆಲ್ಲ ಸುದೇಶ ಪ್ರಾರಂಭ ಮಂತನೊಂದು ಆಯನ ಡೈಲಿ ಖರ್ಚಿಗೆ ಇಲ್ಲಲ್ದಾಗ್ಲ ಅವಲಂಬಿಸವರ ಬಲ್ಲಿಂದು ಕಾರಣಕ್ಕೋಸ್ಕರ ಸುದೇಶ ಮಂತನ ಇಲ್ಲಲ್ದಾಗ್ಲ ಖರ್ಚು ಮನ್ಪಿರ ಒಬ್ರ ಸರಿ ಆತ್ ಅಂತ ಹೇಳಿದ್ರೆ ಇಂಬೇನೆ ಬೆಂದದೆ ಮನ್ಪುನ ಒಂದೊಂಜಿ ಯೋಚನೆ ಪ್ರಾರಂಭ ಮಂತನ ಲಿಖಿತ ಬುಕ್ಕ ನಮ್ಮ ಸುದೇಶ.
ಹಾ ಸುದೇಶ ಹಾ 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 ಸರಿ. ಹಾ ಮಲ್ತಿನ. ಹಾ ಹಾ ವೆರಿ ನೈಸ್.
ಹಾ, ಅಂಚ.
ಅತಿಥಿ ಯಾನ್ ಬರ್ತದೆ ಎಂಕೊಂಜಿದ್ದ ice cream ತಿನ್ನೋಡತ್ತ ಮುಲ್ಪ.
ಹಾ, ಅದಿಲ್ಲ ಕಾಜಿಪೋರ್ ಬಾಯಿ ಒಂಜಿ ಕಾಜು ಮಲೆ ಕಾಜಿಪೋರ್ ಬಾಯಿ
ಯಾನೇನು ಧರ್ಮಕ್ ತಿನ್ನೋಡೊಂದು ಬರ್ತೀನಿ ನಾನು.
ಧರ್ಮಕ್ಕೆ ತಿನ್ನೋದ್ರಿಂದ. ಹಾ, ಇದು ಯಾರಡ ದನಿಟ ಕೆಂಪ.
ಅಂದ ಅಂದ್ ದನಿ ಇತ್ತೆ ಯಾನ್ ಧರ್ಮಕ್ ತಿನ್ನೋಡೊಂದು ಬರ್ತೀನಿ.
ಧರ್ಮಗಾವ ಮಾರ್ರೆ, ಎಂಕ್ಲೆ ಕಾಸು ಕೊಡ್ತೀನಿ ಪುನು.
ಯಾನಿತ ಎಣ್ಣಿನ ಯಾನಿತ ಮೂಲ್ ಬರ್ತದಿತ್ತ ಪೂರಲ.
ಆ ಕಾಜು ಮಲೆ ಕಾಯುವ ಏತೆ ಕಾಜು ಮಲೆ
ಅಯ್ಯೋ ಅಯ್ಯೋ
ಯಾವ ಅಯ್ಯೋ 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 ಅಯ್ಯೋ.
ಹಾ ಹಾ ಕಾಜು ಮಲೈಗ ಐವ ಬೊಕ್ಕ ಬೇತೆ ಇನ್ನೇನು ವೆರೈಟಿ?
ಕಾಜು ಮಲೈ ಕಾಜು ಮಲೆ ಕಾಯುವ. ಹಾ, ಕಾಜು ಮಲೈ ಕಾಯುವ.
ಹಾ
ಎಂಕಲ ಸ್ಪೆಷಲ್ ಕಾಜು ಮಲೈ ಬರ್ತದೆ ದೆತ್ತ ನೋಡು, ಬೇತೆ ಓಳೆ ದೆತ್ತೊಂಡ್ರೆ ಅಣ್ಣ ದೆತ್ತನೋಲಿ ದೆತ್ತ ನೋಡು ಅಣ್ಣ, ಅವು ಸ್ಪೆಷಲ್ ಟಾಪ್ ಒನ್ ದಯ ಏನಂಚ ಪನೊಂದುಲ್ಲೆ ಪಂಡ ಪಂಡ ಅದು ಟೇಸ್ಟ್ ಅವು
ಒಂದು ಬಂಗ ಹಾ ಹಾ ಓಕೆ. ಹಾ ಆತ ಟೇಸ್ಟ್.
ಸ್ಟ್ರಾಬೆರಿ ಕೊಡು, ಸ್ಟ್ರಾಬೆರಿ,
ದೆತ್ತೊನ್ನಾಗ್ಲಿ ಪತ್ತು ಪತ್ತು ಕೊನೋ.
ಹಾ ಇತ್ತೆ ಯಾನ್ ಇರಡ ಬತ್ತ ದಾದ ಮಾತ ಮುಲ್ಪ ಉಂಡು ಅಂತ ಈ ರೀತಿ ಸ್ಪೀಡ್ ಅದ ಎಂಕಿತ ಮನೋಡೆ ಯಾನಿತ ಕಸ್ಟಮರ್ ಬತ್ತಿ ಕೇಂಡಿರಡ.
ಸ್ಟ್ರಾಬೆರಿ.
ಸ್ಪೀಡ್ ಸ್ಪೀಡ್ ಅದು ಪನೋಡೇನೆ ಸ್ಪೀಡ್ ಅದು ಎಂಕಲ.
ಎಸ್ ಹಾ
ಹಾ, ಸ್ಪೀಡ್ ಅದು ಪನ್ಪ.
ಏರ್ಲ ಏರ್ ಬಂಡರ್ ತೊಂದ್ರೆ.
ಆ ಸ್ಪೀಡ್ ಅದು ದಾದಾಪುರ ಉಂಡು ಅಣ್ಣ.
ಹಾ ದಾದ ಆ ಸರಿ.
ಕುಲ್ಫಿ ಉಂಡು, ಚಾಕೋನಟ್ಸ್ ಉಂಡು, ಚೊಕೊಬರ್ ಉಂಡು, ಮಿನಿ ಚೊಕೊಬರ್ ಉಂಡು, ಬೊಕ್ಕ ಕಾರ್ನೆಟ್ ನಾಲ್ ಫ್ಲೇವರ್ ಉಂಡು, vanilla, chocolate, butterscotch butterscotch ಬೊಕ್ಕ ಕಾಜು ಮಲೈ, ನೆಕ್ಸ್ಟ್ ಮಡ್ಕ ಕುಲ್ಫಿ, ಕಸಟ್ಟ,
ಮಡ್ಕ ಮಡ್ಕ ಮಡ್ಕ.
ಹಾ ಹಾ
ನೆಕ್ಸ್ಟ್ ಮನ್ಮೋ ಮ್ಯಾನ್ಮೋ, ಬೊಕ್ಕ ಒಂಜಿ ಮಿನಿ ಮಿನಿ ಸಂಡೆ ಉಂಡು.
ಮಿನಿ ಸಂಡೆ ಸ್ಟಿಕ್ ಉಂಡು.
ಬೊಕ್ಕ ಸ್ಟಿಕ್ ಉಂಡು.
ಮಿನಿ ಸಂಡೆ ಮಾಡೋದ?
ಮಿನಿ ಸಂಡೆ ಬಂಡ ಗಡ್ಬ ಟೈಪ್ ಎಲ್ಲಿಯ ಬರ್ಕೊಂಡು.
ಐತಾರ ಐತಾರ.
ಓಕೆ, ವೆರಿ ನೈಸ್. ಹೊರ ನಾಲ್ಕು ಜನ ಎಲ್ಲ ಒಟ್ಟಿಗೆ ಕುಂತುಲೆಗೆ. ಹಾ ಆರ ಫುಲ್ ದುಡ್ಡು ವಹಿವಾಟು
ಏ ಏಟ್ ಕೊಡ್ರಿ ಏನು ಬೇಡ.
ಆರು business man ಅವೇ future business ಇವತ್ತು
business man, pure business man. ಹಾ ಒಂಜಿ ನಿಕಲ್ನ ಅಕೇರಿದ ಒಂಜಿ
ಐದು ರೂಪಾಯಿ, ಐದು ರೂಪಾಯಿ ಚೇಂಜ್ ಉಂಟು.
ಕೊಡ್ಬೇಕು.
ಮಾತ್ರನ ಲೆಪ್ಪುಲಿತ ಮಾತ್ರಲ ಬರುಡು ಅಲ್ಪ ಇತ್ನಾಗಲ ಓಕೆನಾ?
ಐದು ರೂಪಾಯಿ ಬೋಡ,
ಯಾವ ಗೊತ್ತಾ?
ಹಾ ಮಾತೆರ್ಲ ಒಂಜಿ ಒಟ್ಟಿಗೆ ಕುಂತುಲೆ ಮಾತೆರ್ಲ ಬರುಡಿತ್ತ ಅಲ್ಪ ದಕಲು.
ಐದು ರೂಪಾಯಿ ಬೋಡ. ಹಾ ಹಾ
Ready, one two three start.
ಬಲೆ ಬಲೆ ice cream, ಬಲೆ ಬಲೆ ice cream.
ಬಲೆ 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 ಬಲೆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬೇಗ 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 ಬನ್ನಿ, ಬೇಗ ಬೇಗ ಬೇಗ, ಕಾಜು ಮಲೈ ice cream ಬನ್ನಿ.
ಬನ್ನಿ ಬನ್ನಿ.
Ice cream ಬನ್ನಿ ಬನ್ನಿ. ಜ್ವರ, ಶೀತ, ಕೆಮ್ಮು ಯಾವ್ದು ಬರುದಿಲ್ಲ, ಬನ್ನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ. ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.